ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನರೇಂದ್ರ ಮೋದಿಯವರ 3.0 ಗೌರ್ಮೆಂಟ್, NDA ಗೌರ್ಮೆಂಟ್ನ vision, plan, road map, blue print ಹೊರಬಿದ್ದಿದೆ. ಸ್ವತಃ ನರೇಂದ್ರ ಮೋದಿಯವರೇ NDA ನಾಯಕರ ಜೊತೆ ಇದನ್ನು ಹಂಚಿಕೊಂಡ ಕಾರಣಕ್ಕಾಗಿ ಹೊರಗೆ ಬಂದಿದೆ. ಇಲ್ಲಾಂದರೆ ಸಾಮಾನ್ಯ ಹೊರಗೆ ಬರ್ತಾ ಇರಲಿಲ್ಲ. ಅದು ಕೂಡ ಹೈಲೈಟ್ಸ್ ಅಷ್ಟೇ ಹೊರಗೆ ಬಂದಿದೆ. ನಾ ಹೇಳೋದು ಆ ಹೈಲೈಟ್ಸ್ನ ಮಾತ್ರ. ಅದು ಕೂಡ ಅನಿವಾರ್ಯವಾಗಿ ಅವ್ರು ಹೇಳಬೇಕಾಯ್ತು, ಅದರ್ವೈಸ್ ಅವ್ರು ಹೇಳ್ತಾ ಇರಲಿಲ್ಲ. ಯಾಕಂದರೆ ಯಾವಾಗ ನಿತೀಶ್ ಕುಮಾರ್, ಚಂದ್ರಬಾಬು ನಾಯ್ಡು ಅವರು ಇಂತಿಂಥ ಖಾತೆಯೇ ತಮಗೆ ಬೇಕು ಅಂತಲಿ ಪಟ್ಟು ಹಿಡ್ಕೊಂಡ್ರಲ್ಲ, ಅವಾಗ ಅನಿವಾರ್ಯವಾಗಿ ನರೇಂದ್ರ ಮೋದಿಯವರು ಇಲ್ಲ, ಈ ಖಾತೆಯನ್ನು ಯಾವ ಕಾರಣಕ್ಕೆ ನಿಮಗೆ ಕೊಡಲಿಕ್ಕೆ ಆಗೋದಿಲ್ಲ, ಯಾವ ಕಾರಣಕ್ಕೆ ಕೊಡೋಕ್ಕಾಗೋದಿಲ್ಲ ಅನ್ನೋದನ್ನು ವಿವರಿಸಿದ್ರು. ಹಾಗೆ ವಿವರಿಸುವ ಸಂದರ್ಭದಲ್ಲಿ ಅವರೆಲ್ಲರಿಗೂ ಕೂಡ ಆಶ್ಚರ್ಯ ಆಗಿದ್ದು ನರೇಂದ್ರ ಮೋದಿಯವರ ವಿಷನ್ ಬಗ್ಗೆ. ಸ್ವತಃ ಅವರೇ ಹೇಳಿರುವಂಥದ್ದು ನೋಡಿ. ಯಾವ ಖಾತೆಗೆ ಸಂಬಂಧಪಟ್ಟ ಹಾಗೆ, ನಂಬರ್ 1 ಗೃಹ ಮತ್ತು ಗುಪ್ತಚರ ಇಲಾಖೆ ನಂಬರ್ 1, ನಂಬರ್ 2 ರಕ್ಷಣಾ ಇಲಾಖೆ, ನಂಬರ್ 3 ವಿದೇಶಾಂಗ ವ್ಯವಹಾರ, ನಂಬರ್ 4 ಹಣಕಾಸು, ನಂಬರ್ 5 ಕಾನೂನು. ಈ 5 ಖಾತೆಗಳನ್ನ ಯಾವುದೇ ಕಾರಣಕ್ಕೂ ಮಿತ್ರ ಪಕ್ಷಗಳಿಗೆ ಕೊಡ್ಲಿಕ್ಕೆ ಆಗೋದಿಲ್ಲ ಅನ್ನೋದನ್ನ ನರೇಂದ್ರ ಮೋದಿ ಅವರು ಹೇಳಿದ್ರು. ಆದರೆ ಅವರು ಪಟ್ಟು ಹಿಡಿದ್ರು, ಚಂದ್ರಬಾಬು ನಾಯ್ಡು ಹಾಗೂ ನಿತೀಶ್ ಕುಮಾರ್ ಅವರು. ಅಂತಹ ಸಂದರ್ಭದಲ್ಲಿ ಅವರು ವಿವರಿಸಬೇಕಾಯಿತು ಯಾವ ಕಾರಣಕ್ಕಾಗಿ ಇದನ್ನು ಕೊಡ್ಲಿಕ್ಕೆ ಆಗೋದಿಲ್ಲ. ನೀವೆಲ್ಲ ಅಬ್ಸರ್ವ್ ಮಾಡಿರ್ಬೋದು, ಎಕ್ಸಿಟ್ ಪೋಲ್ ಆದ ಕೂಡಲೇ, ಎಕ್ಸಿಟ್ ಪೋಲ್ ಯಾವ್ದು ಬಂತಲ್ಲ ಅದ್ರ ನೆಕ್ಸ್ಟ್ ಡೇ ನರೇಂದ್ರ ಮೋದಿ ಅವರು ಒಂದು ಮೀಟಿಂಗ್ ಎಲ್ಲ ತೆಗೆದುಕೊಂಡಿದ್ರು. ಬಟ್ ನನಗನ್ಸುತ್ತೆ ಈ ಖಾತೆಗಳ ಬಗ್ಗೆ ಸಹಜವಾಗಿ ಯಾವುದೇ ಒಂದು ಬಹುಮತ ಇರುವಂತಹ ಅತಿ ದೊಡ್ಡ ಪಕ್ಷವಾಗಿ ಯಾವ ಪಕ್ಷ ಹೊರಹೊಮ್ಮಿರುತ್ತೆ, ಸಹಜವಾಗಿ ಈ ಖಾತೆಗಳನ್ನ ಉಳಿಸ್ಕೊಳ್ಳುವಂಥ ಪ್ರಯತ್ನ ಮಾಡುತ್ತೆ ನ್ಯಾಚುರಲಿ. ಅದ್ರ ಜೊತೆಗೆ ಅವ್ರು ಕೊಟ್ಟಿರುವಂಥ ಕಾರಣಗಳನ್ನ ನಾನು ಹೇಳ್ತೀನಿ ನೋಡಿ. ಗೃಹ ಮತ್ತು ಗುಪ್ತಚರ ದಳ, ಅದು ದೇಶದ ಆಂತರಿಕ ಭದ್ರತೆ ಹಾಗೂ ನೀವು ವಿದೇಶಗಳಿಂದಲೂ ಕೂಡ ಯಾವುದೇ ಆತಂಕ ಎದುರಾಗೋದಿದ್ರೆ ಗುಪ್ತಚರ ಇಲಾಖೆ ಬಹಳ ಮುಖ್ಯ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಅವರು ಗೃಹ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ತಮ್ಮ ಪ್ಲಾನ್ ಏನು ಅನ್ನೋದನ್ನು ಹೇಳಿದ್ದಾರೆ. ಇನ್ನು ರಕ್ಷಣಾ ಇಲಾಖೆ, ಬಹಳ ಮುಖ್ಯವಾಗಿ ರಕ್ಷಣಾ ಇಲಾಖೆ ಹಾಗೂ ವಿದೇಶಾಂಗ ವ್ಯವಹಾರ ಇದೆಯಲ್ಲ, POK, Pak occupied Kashmir, ಅದರ ವಿಚಾರವಾಗಿ ಏನೋ ಒಂದು ತೀರ್ಮಾನ ತೆಗೆದುಕೊಳ್ಬೇಕಾಗಿದೆ. ಸೊ ಈ ಬಾರಿ ಚುನಾವಣೆಯಲ್ಲೂ ಕೂಡ ಅದನ್ನು ಪ್ರಚಾರ ಮಾಡ್ಕೊಂಡು ಹೋಗಿದ್ರು. ಅದನ್ನು ನಾವು ಸಡಿಲ ಬಿಡ್ಲಿಕ್ಕೆ ಆಗೋದೇ ಇಲ್ಲ, ಪಾಕಿಸ್ತಾನ ನಮ್ಮ ಶತ್ರು ರಾಷ್ಟ್ರ ಅಂಥೇಳಿ ಅವ್ರು ತೀರ್ಮಾನ ಮಾಡ್ಕೊಂಡಿದ್ದಾರೆ. ಆಯ್ತಾ? ನೀವು ತಾತ್ವಿಕವಾಗಿ ಹೇಗೆ ನೋಡ್ತೀರೋ ಏನೋ, ಎಮೋಷ್ನಲಿ ನಮ್ಮ ಶತ್ರು ರಾಷ್ಟ್ರ ಅವರು.
ಭಾವನಾತ್ಮಕವಾಗಿ ಶತ್ರು ರಾಷ್ಟ್ರ ಅಂತಲೇ ಪರಿಗಣಿಸುತ್ತೇವೆ. ಹೀಗಾಗಿ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ವಿಚಾರದಲ್ಲಿ ನಾವು ಸಡಿಲ ಬಿಡ್ಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಆ ಎರಡು ಖಾತೆಗಳ ಬಗ್ಗೆ ಯಾವುದೇ ಕಾರಣಕ್ಕೂ ಕೂಡ ಬಾರ್ಗೈನಿಂಗ್ ಇಲ್ಲ ಅನ್ನೋ ಮಾತು ಹೇಳಿದ್ದಾರೆ. ಇನ್ನು ಹಣಕಾಸು ಇಲಾಖೆ ನೋಡಿ, ಹಣಕಾಸು ಇಲಾಖೆ ವಿಚಾರವಾಗಿ ನರೇಂದ್ರ ಮೋದಿ ಅವರಿಗೆ ಒಂದು ಕಮಿಟ್ಮೆಂಟ್ ಖಂಡಿತವಾಗಿಯೂ ಇದೆ. ಯಾಕಂದರೆ ಅವರು ಈ ಬಾರಿ ಚುನಾವಣೆಗೂ ಮೊದಲೇ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡಿದ್ದೇನು, ಭಾರತವನ್ನು ದೇಶದ ಮೂರನೇ ಅತಿದೊಡ್ಡ ಆರ್ಥಿಕತೆಯ ರಾಷ್ಟ್ರವನ್ನಾಗಿ ಮಾಡೋದು ನನ್ನ ಗುರಿ ಅಂತ ಅವ್ರು ಹೇಳಿದ್ರು. ಹೀಗಿರುವಾಗ ಹಣಕಾಸು ಖಾತೆಯನ್ನ ಮಿತ್ರ ಪಕ್ಷಕ್ಕೆ ಕೊಟ್ಟರೆ ಅದನ್ನು ಸಾಧಿಸೋದು ಹೇಗೆ? ಹೀಗಾಗಿ ಆರ್ಥಿಕ ಇಲಾಖೆಯನ್ನು, ಹಣಕಾಸು ಖಾತೆಯನ್ನು ಯಾವುದೇ ಕಾರಣಕ್ಕೂ ಕೊಡ್ಲಿಕ್ಕೆ ಆಗೋದಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಇನ್ನು ಕಡೆಯದಾಗಿ ಐದನೇದು ಕಾನೂನು ಇಲಾಖೆ. ಕಾನೂನು ಇಲಾಖೆ ನೋಡಿ, ನಿಮಗೆ ನೆನಪಿರ್ಬೋದು, ಬಿಫೋರ್ ಎಲೆಕ್ಷನ್ ಒಂದಷ್ಟು ಕಾಯ್ದೆಗಳನ್ನೆಲ್ಲ ಮಾಡಿದ್ರು. CRPC ಬದಲಾಯಿತು, IPC ಬದಲಾಯಿತು, ಕಾನೂನಾತ್ಮಕವಾಗಿ ಒಂದಷ್ಟು ಕ್ರಾಂತಿಕಾರಕ ಹೆಜ್ಜೆಗಳನ್ನ ಕೂಡ ಮುಂದಿಟ್ಟಿದ್ದಾರೆ. ಸೊ ಇಂತಹ ಸಂದರ್ಭದಲ್ಲಿ ಅಷ್ಟು ಸುಲಭ ಅಲ್ಲ. ಅದೇ ಕಾರಣಕ್ಕಾಗಿ ಕಾನೂನು ಇಲಾಖೆಯನ್ನ ತಮ್ಮ ವ್ಯಾಪ್ತಿಯಲ್ಲೇ ಇಟ್ಕೊಳ್ಳಿಕ್ಕೆ ಅವರು ತೀರ್ಮಾನವನ್ನು ಮಾಡಿದ್ದಾರೆ. ಬೇರೆ ಯಾವುದೇ ಖಾತೆಯನ್ನಾದರೂ ಕೊಡ್ತೀವಿ, ಆದರೆ ಈ 5 ಖಾತೆಯನ್ನ ಕೊಡೋದಿಲ್ಲ. ಈ 5 ಖಾತೆಗಳ ಬಗ್ಗೆ ಒಂದಷ್ಟು ಪ್ಲಾನ್ ಇದೆ, ಬ್ಲೂ ಪ್ರಿಂಟ್ ಇದೆ, ರೋಡ್ ಮ್ಯಾಪ್ ಇದೆ ಅಂತಲೇ ಅವೆಲ್ಲವನ್ನು ಕೂಡ ಬಿಡಿಸಿಟ್ಟಿದ್ದಾರೆ. ನಾನು ಹೇಳಿದ್ನಲ್ಲ, ಅದು ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ವಿಚಾರವಾಗಿ ಆಗಿರ್ಬೋದು, ದೇಶದ ಆಂತರಿಕ ಭದ್ರತೆ, ಗುಪ್ತಚರ ದಳದ ಕಾರ್ಯ ಕ್ಷಮತೆಯ ಹಿನ್ನೆಲೆಯಲ್ಲಿ ಏನೆಲ್ಲ ಕ್ರಮವನ್ನು ಮುಂದಿನ ದಿನಗಳಲ್ಲಿ ಕೈಗೊಳ್ಳಬೇಕು ಅದ್ರ ಬಗ್ಗೆ ಆಗಿರ್ಬೋದು, CRPC IPCಯನ್ನು ಬದಲಾವಣೆ ಮಾಡಿದ ಹಿನ್ನೆಲೆಯಲ್ಲಿ ಮುಂದೆ ತೆಗೆದುಕೊಳ್ಬೇಕಾದಂಥ ಕ್ರಮಗಳ ಬಗ್ಗೆ ಆಗಿರ್ಬೋದು, ಹಾಗೆ ಭಾರತವನ್ನು ಮೂರನೇ ಅತಿ ದೊಡ್ಡ ಆರ್ಥಿಕತೆಯ ರಾಷ್ಟ್ರವನ್ನಾಗಿ ಮಾಡುವಂಥದ್ದಾಗಿರ್ಬೋದು. ಎಲ್ಲ ಹಿನ್ನೆಲೆಯಲ್ಲಿ ಅವರು ತಮ್ಮ ಕನಸನ್ನ ಬಿಡಿಸಿಟ್ಟು ಅವರೆದುರುಗಡೆ ಹೇಳಿಕೊಂಡು ಈ ಖಾತೆಗಳನ್ನ ಉಳಿಸ್ಕೊಂಡಿದ್ದಾರೆ ಹಾಗೂ ಪಾರ್ಟ್ನರ್ಸ್ನ ಕನ್ವಿನ್ಸ್ ಮಾಡಿದ್ದಾರೆ. ಇದರ ಜೊತೆ ಜೊತೆಗೆ ನರೇಂದ್ರ ಮೋದಿ ಅವರ ವಿಷನ್, ಮುಂದಿನ 5 ವರ್ಷಗಳ ವಿಷನ್ ಏನು ಅನ್ನೋದು NDA ಮಿತ್ರರಿಗೂ ಕೂಡ ಗೊತ್ತಾಗಿದೆ. ಸೊ ಹಾಗಾಗಿ ಅವರು ಒಪ್ಕೊಂಡಿದ್ದಾರೆ. ಎಸ್, ನಿಮ್ಮ ಪ್ರಕಾರ ನರೇಂದ್ರ ಮೋದಿ ಅವರು ಈ 5 ಖಾತೆಗಳನ್ನ ಉಳಿಸಿಕೊಳ್ಳುವ ಮೂಲಕ ಯಾವ ಉದ್ದೇಶವನ್ನು ಹೊಂದಿರಬಹುದು? ಈಗ ಅವ್ರು ಹೇಳಿದಾರಲ್ಲ, ದೇಶದ ಹಿತದೃಷ್ಟಿಯಿಂದ ಅಂತ ಒಟ್ಟಾರೆ ಸಾರಾಂಶ ಅದೇ ಇರ್ಬೋದು, ಅಥವಾ ಬೇರೆ ಏನಾದರೂ ಹಿಡನ್ ಅಜೆಂಡಾ ಇದೆ ಅಂತ ನಿಮಗನ್ಸುತ್ತಾ? ಅಥವಾ ಇಲ್ಲಪ್ಪ, ಇದು ನಿಜಕ್ಕೂ ಕೂಡ ಭಾರತವನ್ನು ಬಲಿಷ್ಠ ಮಾಡುವ ಸಲುವಾಗಿ ಅವರು ಈ ತೀರ್ಮಾನವನ್ನು ಕೈಗೊಂಡಿದ್ದಾರೆ ಅಂತೀರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.